ನಮಸ್ಕಾರ, ಮಾಸ್ಟರ್ ಆಫ್ astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಜಾತಕ ಕುಂಡಲಿಯನ್ನು ವಿಶ್ಲೇಷಿಸುವಾಗ ಭಾವ ಚಾರ್ಟ್ನ ಪ್ರಾಮುಖ್ಯತೆಯನ್ನು ನೋಡೋಣ. ಯಾವುದೇ ಜಾತಕವನ್ನು ವಿಶ್ಲೇಷಿಸುವ ಮೊದಲು ಆ ಜಾತಕದ ಲಗ್ನ ಇರುವಂತಹ ಡಿಗ್ರಿಯು ಬಹಳ ಪ್ರಮುಖವಾಗಿರುತ್ತದೆ. ಏಕೆಂದರೆ ಆ ಲಗ್ನದ ಡಿಗ್ರಿಯು ಹಿಂದೆ ಮುಂದೆ ಬಂದಾಗ ಹನ್ನೆರಡು ಮನೆಗಳ ಗ್ರಹಗಳ ಸ್ಥಾನಗಳು ಹಿಂದಿನ ಮನೆಗೆ ಬರುವ ಸಾಧ್ಯತೆ ಇರುತ್ತದೆ. ಉದಾಹರಣೆ ಪ್ರಕಾರ ಈ ಜಾತಕದಲ್ಲಿ ಕುಂಭ ಲಗ್ನವು ಹತ್ತೊಂಬತ್ತು ಡಿಗ್ರಿ ಆರು ನಿಮಿಷಗಳಿಗೆ ಶುರುವಾಗಿದೆ. ಅಂದರೆ ಕುಂಭದಲ್ಲಿ ಹತ್ತೊಂಬತ್ತು ಡಿಗ್ರಿ ಆರು ನಿಮಿಷದಿಂದ ಮೀನದಲ್ಲಿ ಇಪ್ಪತ್ತೈದು ಡಿಗ್ರಿ ಮೂವತ್ತೊಂಬತ್ತು ನಿಮಿಷಗಳವರೆಗೂ ಒಂದನೇ ಮನೆಯ ಲೆಕ್ಕಾಚಾರವಿರುತ್ತದೆ. ಇದರ ಪ್ರಕಾರ ಶನಿಗ್ರಹವು ಕುಂಭರಾಶಿಯಲ್ಲಿ ಇಪ್ಪತ್ನಾಲ್ಕು ಡಿಗ್ರಿ ನಲವತ್ತೆಂಟು ನಿಮಿಷದಲ್ಲಿ ಸ್ಥಿತನಾಗಿರುವುದರಿಂದ ಲಗ್ನದಲ್ಲೇ ಶನಿಗ್ರಹವಿದೆ ಎಂದು ಹೇಳಬಹುದು. ಆದರೆ ಇದೇ ಕುಂಭರಾಶಿಯಲ್ಲಿ ಸ್ಥಿತವಾಗಿರುವಂತಹ ಶುಕ್ರಗ್ರಹವು ಹದಿನೈದು ಡಿಗ್ರಿ ಇಪ್ಪತ್ತೊಂಬತ್ತು ನಿಮಿಷಗಳಲ್ಲಿ ಸ್ಥಿತವಾಗಿದೆ. ಇದರಿಂದ ಶುಕ್ರಗ್ರಹವು ಲಗ್ನದಿಂದ ಹಿಂದೆ ಉಳಿದು ಹನ್ನೆರಡನೇ ಮನೆಯನ್ನು ಸೂಚಿಸುತ್ತದೆ. ಏಕೆಂದರೆ ಲಗ್ನ ಇಲ್ಲಿ ಹತ್ತೊಂಬತ್ತು ಡಿಗ್ರಿ ಆರು ನಿಮಿಷಕ್ಕೆ ಶುರುವಾಗಿದೆ, ಆದರೆ ಶುಕ್ರಗ್ರಹವು ಹದಿನೈದು ಡಿಗ್ರಿ ಇಪ್ಪತ್ತೊಂಬತ್ತು ನಿಮಿಷದಲ್ಲಿ ಸ್ಥಿತವಾಗಿದೆ. ಸೊ ಲಗ್ನದಿಂದ ಹಿಂದಿನ ಡಿಗ್ರಿಗೆ ಶುಕ್ರಗ್ರಹವು ಬಂದಿರುವುದರಿಂದ ಶುಕ್ರಗ್ರಹವು ಲಗ್ನದಿಂದ ಹಿಂದಿನ ಮನೆ ಅಂದರೆ ಹನ್ನೆರಡನೇ ಮನೆಗೆ ಸ್ಥಳಾಂತರವಾಗಿದೆ. ಈ ವಿಚಾರವನ್ನು ಪ್ರಮುಖವಾಗಿ ನಾವು ಭಾವಚಲಿತ ಚಾರ್ಟ್ನಲ್ಲಿ ಗಮನಿಸುತ್ತೇವೆ. ಅದೇ ರೀತಿ ಮೀನರಾಶಿಯಲ್ಲಿ ಸೂರ್ಯಗ್ರಹವು ಇಪ್ಪತ್ತು ಡಿಗ್ರಿ ಐವತ್ನಾಲ್ಕು ನಿಮಿಷದಲ್ಲಿ ಸ್ಥಿತವಾಗಿದೆ. ಮೇಲ್ನೋಟಕ್ಕೆ ಸೂರ್ಯಗ್ರಹವು ಎರಡನೇ ಮನೆಯಾದ ಮೀನರಾಶಿಯಲ್ಲಿದೆ ಎಂದು ಕಂಡುಬಂದರೂ ಸಹ ಒಂದನೇ ಮನೆಯು ಕುಂಭರಾಶಿಯಲ್ಲಿ ಹತ್ತೊಂಬತ್ತು ಡಿಗ್ರಿಯಿಂದ ಮೀನರಾಶಿಯಲ್ಲಿ ಇಪ್ಪತ್ತೈದು ಡಿಗ್ರಿ ಮೂವತ್ತೊಂಬತ್ತು ನಿಮಿಷಗಳವರೆಗೂ ಬಂದಿರುವುದರಿಂದ ಸೂರ್ಯಗ್ರಹವು ಲಗ್ನದಲ್ಲಿಯೇ ಸ್ಥಿತವಾಗಿದೆ. ಅದೇ ರೀತಿ ಬುಧಗ್ರಹ ಆಗಲೇ ತಿಳಿಸಿರುವಂತೆ ಕುಂಭ ರಾಶಿಯಲ್ಲಿ ಲಗ್ನವು ಹತ್ತೊಂಬತ್ತು ಡಿಗ್ರಿಯಿಂದ ಮೀನದಲ್ಲಿ ಇಪ್ಪತ್ತೈದು ಡಿಗ್ರಿ ಮೂವತ್ತೊಂಬತ್ತು ನಿಮಿಷಗಳವರೆಗೂ ಬಂದಿರುವುದರಿಂದ ಬುಧ ಗ್ರಹ ಹನ್ನೊಂದು ಡಿಗ್ರಿ ಎಂಟು ನಿಮಿಷದಲ್ಲಿ ಸ್ಥಿತನಾಗಿರುವುದರಿಂದ ಬುಧ ಗ್ರಹವು ಸಹ ಲಗ್ನಕ್ಕೆ ಬಂದಿರುತ್ತದೆ. ನೋಡಿ, ಇಲ್ಲಿ ಸೂರ್ಯಗ್ರಹ ಮತ್ತು ಬುಧಗ್ರಹ ಹಿಂದಿನ ಮನೆಗೆ ಬಂದಿದೆ.
ಶುಕ್ರಗ್ರಹ ಹಿಂದಿನ ಮನೆಗೆ ಹೋಗಿದೆ, ಆದರೆ ಶನಿಗ್ರಹ ಮಾತ್ರವೇ ಲಗ್ನದಲ್ಲಿ ಬಂದಿದೆ. ಸಾಮಾನ್ಯವಾಗಿ ಈ ಕುಂಡಲಿಯನ್ನು ನೋಡಿದ ತಕ್ಷಣ ಸೂರ್ಯ ಮತ್ತು ಬುಧ ಎರಡನೇ ಮನೆಯಲ್ಲಿ ಇರುವುದರಿಂದ ಹಣಕಾಸು, ಸಂಪತ್ತು, ಕುಟುಂಬ, ಹಣಕಾಸಿನ ವ್ಯವಹಾರ ಅತ್ಯುತ್ತಮವಾಗಿದೆ ಎಂಬ ನಿರ್ಣಯಕ್ಕೆ ಬರುವುದು ಸರಿಯಲ್ಲ. ಏಕೆಂದರೆ ಭಾವಚಲಿತದಲ್ಲಿ ಸೂರ್ಯ ಮತ್ತು ಬುಧ ಗ್ರಹವು ಹಿಂದಿನ ಮನೆ ಅಂದರೆ ಲಗ್ನಕ್ಕೆ ಬಂದಿರುತ್ತದೆ. ಲಗ್ನದಲ್ಲಿರುವ ಶುಕ್ರವು ಹನ್ನೆರಡನೇ ಮನೆಗೆ ಹೋಗಿದೆ. ಈ ವಿಚಾರವನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ನಂತರವೇ ಜಾತಕವನ್ನು ವಿಶ್ಲೇಷಿಸಬೇಕಾಗುತ್ತದೆ. ಇನ್ನು ಕೇತುಗ್ರಹ ಕುಂಡಲಿಯನ್ನು ನೋಡಿದಾಗ ಕೇತುಗ್ರಹವು ಲಗ್ನ ಅಂದರೆ ಕುಂಭ ಲಗ್ನದಿಂದ ಮೂರನೇ ಮನೆ ಅಂದರೆ ಮೇಷರಾಶಿಯಲ್ಲಿ ಸ್ಥಿತನಾಗಿದೆ ಎಂದು ಅನಿಸಿದರೂ ಸಹ ಡಿಗ್ರಿ ಪ್ರಕಾರ ಹಿಂದಿನ ಮನೆಗೆ ಬಂದಿದೆ, ಅಂದರೆ ಎರಡನೇ ಮನೆಯಲ್ಲಿ ಕೇತುಗ್ರಹ ಸ್ಥಿತಗೊಂಡಿದೆ. ಹೇಗೆ ಎಂದರೆ ಕುಂಭಲಗ್ನವು ಹತ್ತೊಂಬತ್ತು ಡಿಗ್ರಿಯಿಂದ ಮೀನದಲ್ಲಿ ಇಪ್ಪತ್ತೈದು ಡಿಗ್ರಿ ಮೂವತ್ತೈದು ನಿಮಿಷಗಳವರೆಗೆ ಒಂದನೇ ಮನೆಯಾಗುತ್ತದೆ. ಮೀನದಲ್ಲಿ ಇಪ್ಪತ್ತೈದು ಡಿಗ್ರಿ ಮೂವತ್ತೈದು ನಿಮಿಷಗಳಿಂದ ಮೇಷದಲ್ಲಿ ಇಪ್ಪತ್ತಾರು ಡಿಗ್ರಿ ಐವತ್ತಾರು ನಿಮಿಷಗಳವರೆಗೂ ಎರಡನೇ ಮನೆಯಾಗುತ್ತದೆ. ಇಲ್ಲಿ ಕೇತು ಗ್ರಹವು ಹನ್ನೆರಡು ಡಿಗ್ರಿ ಐವತ್ತೊಂಬತ್ತು ನಿಮಿಷದಲ್ಲಿ ಮೇಷರಾಶಿಯಲ್ಲಿ ಸ್ಥಿತನಾಗಿರುವುದರಿಂದ ಡಿಗ್ರಿ ಪ್ರಕಾರ ಹಿಂದಿನ ಮನೆಗೆ ಹೋಗಿದೆ. ಇನ್ನು ಚಂದ್ರಗ್ರಹ ಕುಂಡಲಿಯಲ್ಲಿ ನಾಲ್ಕನೇ ಮನೆಯಲ್ಲಿ ಇರುವಂತೆ ಕಾಣಿಸಿದರೂ ಸಹ ಡಿಗ್ರಿ ಪ್ರಕಾರ ಚಂದ್ರಗ್ರಹವು ಹದಿನೈದು ಡಿಗ್ರಿಯಲ್ಲಿ ಸ್ಥಿತನಾಗಿರುವುದರಿಂದ ಈ ಗ್ರಹವು ಸಹ ಹಿಂದಿನ ಮನೆ ಅಂದರೆ ಮೂರನೇ ಮನೆಗೆ ಹೋಗಿದೆ. ಇನ್ನು ಮಂಗಳ ಗ್ರಹ, ಈ ಮಂಗಳ ಗ್ರಹವು ಇಪ್ಪತ್ತು ಡಿಗ್ರಿಯಲ್ಲಿ ಇರುವುದರಿಂದ ಮತ್ತು ಆರನೇ ಮನೆಯು ಹದಿನಾರು ಡಿಗ್ರಿಯಿಂದ ಕರ್ಕಾಟಕದಲ್ಲಿ ಶುರುವಾಗುವುದರಿಂದ ಮಂಗಳ ಗ್ರಹವು ಆರನೇ ಸ್ಥಾನದಲ್ಲೇ ಸ್ಥಿತವಾಗಿದೆ. ಇಲ್ಲಿ ಮಂಗಳ ಗ್ರಹದ ಬದಲಾವಣೆಯಾಗಿಲ್ಲ. ನೋಡಿ, ಜಾತಕದಲ್ಲಿ ಮಂಗಳ ಗ್ರಹದ ಬದಲಾವಣೆಯಾಗಿಲ್ಲ, ಲಗ್ನದಿಂದ ಆರನೇ ಮನೆಯಲ್ಲಿದೆ. ಮತ್ತು ಶನಿ ಗ್ರಹನೂ ಬದಲಾವಣೆಯಾಗಿಲ್ಲ, ಅದು ಸಹ ಲಗ್ನದಲ್ಲೇ ಸ್ಥಿತವಾಗಿದೆ. ಉಳಿದೆಲ್ಲವೂ ಬದಲಾವಣೆ ಆಗ್ತಾ ಇದೆ. ಇನ್ನು ರಾಹುಗ್ರಹ ಮೇಲ್ನೋಟಕ್ಕೆ ಲಗ್ನದಿಂದ ನವಮ ಸ್ಥಾನ ಅಂದರೆ ಒಂಬತ್ತನೇ ಮನೆಯಲ್ಲಿ ಇದೆ ಅಂತ ಅನಿಸಿದರೂ ಸಹ ಡಿಗ್ರಿ ಪ್ರಕಾರ ರಾಹುಗ್ರಹವು ಅಷ್ಟಮಕ್ಕೆ ಬಂದಿದೆ. ಏಕೆಂದರೆ ಎಂಟನೇ ಮನೆಯು ಕನ್ಯಾ ರಾಶಿಯಲ್ಲಿ ಇಪ್ಪತ್ತೈದು ಡಿಗ್ರಿಯಿಂದ ತುಲಾ ರಾಶಿಯಲ್ಲಿ ಇಪ್ಪತ್ತಾರು ಡಿಗ್ರಿಗಳವರೆಗೆ ವ್ಯಾಪಿಸಿದೆ. ಅದೇ ರೀತಿ ಗುರುಗ್ರಹವು ಮೇಲ್ನೋಟಕ್ಕೆ ದಶಮ ಸ್ಥಾನದಲ್ಲಿ ಸ್ಥಿತನಾಗಿರುವಂತೆ ಕಂಡರೂ ಡಿಗ್ರಿ ಪ್ರಕಾರ ಗುರುಗ್ರಹವು ಒಂಬತ್ತನೇ ಸ್ಥಾನಕ್ಕೆ ಬಂದಿದೆ, ಅಂದರೆ ಹಿಂದಿನ ರಾಶಿಗೆ ಬಂದಿದೆ. ಹೀಗೆ ಲಗ್ನವು ಶುರುವಾಗುವ ಡಿಗ್ರಿಗಳ ಲೆಕ್ಕಾಚಾರದ ಆಧಾರದಲ್ಲಿ ಗ್ರಹಗಳು ಹಿಂದಿನ ಮನೆಗೆ ಬರುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಜಾತಕ ವಿಶ್ಲೇಷಣೆ ಮಾಡಬೇಕಾದರೆ ಅವಶ್ಯಕವಾಗಿ ಭಾವಚಲಿತವನ್ನು ಬಳಸಿ ಮಾಡುವುದರಿಂದ ಸರಿಯಾಗಿರುವಂತಹ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಲಗ್ನವು ಒಂದು ಡಿಗ್ರಿಯಿಂದ ಐದು ಡಿಗ್ರಿ ಅಂದರೆ ರಾಶಿ ಶುರುವಾಗುವಂತಹ ಡಿಗ್ರಿಯಿಂದ ಶುರುವಾದರೆ ಯಾವುದೇ ಗ್ರಹಗಳು ಹಿಂದಿನ ಮನೆಗೆ ಬರಲು ಆಸ್ಪದ ಇರುವುದಿಲ್ಲ. ಆದರೆ ಲಗ್ನವು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಈ ರೀತಿ ಹೆಚ್ಚು ಡಿಗ್ರಿಗಳನ್ನು ಮುಂದುವರೆದಾಗ ಕೆಲವೊಂದು ಗ್ರಹಗಳು ಹಿಂದಿನ ಮನೆಗೆ ಬರುವಂತಹ ಸಾಧ್ಯತೆ ಇರುತ್ತದೆ. ಈ ಭಾವಚಲಿತ ವ್ಯವಸ್ಥೆಯನ್ನು ಪ್ಲಾಸಿಡಸ್ ಸಿಸ್ಟಮ್ ಎಂದು ಕರೆಯುತ್ತಾರೆ. ಕುಂಡಲಿಯಲ್ಲಿ ಮೇಲ್ನೋಟಕ್ಕೆ ಕಾಣುವಂತಹ ಸ್ಥಾನಗಳನ್ನು ಪರಿಗಣಿಸದೆ ಭಾವಚಲಿತದಲ್ಲಿ ಗ್ರಹಗಳು ಸ್ಥಿತವಾಗಿರುವ ಸ್ಥಾನಗಳನ್ನು ಖಚಿತಪಡಿಸಿಕೊಂಡ ನಂತರವೇ ದಶಾಭುಕ್ತಿಗಳ ಆಧಾರದಲ್ಲಿ ಜಾತಕವನ್ನು ವಿಶ್ಲೇಷಿಸಬೇಕಾಗುತ್ತದೆ. ಇದಕ್ಕಾಗಿಯೇ ಜಾತಕ ವಿಶ್ಲೇಷಣೆಗೆ ಜನ್ಮ ಸಮಯ ಅತ್ಯವಶ್ಯಕವಾಗಿರುತ್ತದೆ. ಜನ್ಮ ಸಮಯದಲ್ಲಿ ಹತ್ತರಿಂದ ಇಪ್ಪತ್ತು ನಿಮಿಷಗಳ ವ್ಯತ್ಯಾಸವು ಲಗ್ನ ಡಿಗ್ರಿಯಲ್ಲಿಯೂ ವ್ಯತ್ಯಾಸ ಬರುವುದರಿಂದ ಗ್ರಹಗಳ ಸರಿಯಾದ ಸ್ಥಾನಗಳನ್ನು ತಿಳಿಯಲು ಕಷ್ಟಕರವಾಗಿರುತ್ತದೆ. ಇದಕ್ಕಾಗಿಯೇ ಮಗುವಿನ ಜನ್ಮ ಸಮಯವನ್ನು ಸರಿಯಾಗಿ ನಮೂದಿಸಿಕೊಳ್ಳುವುದರಿಂದ ಸರಿಯಾದ ಕ್ರಮದಲ್ಲಿ ಜಾತಕ ವಿಶ್ಲೇಷಣೆಗೆ ಸಹಾಯವಾಗುತ್ತದೆ. ಜ್ಯೋತಿಷಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.